ಬಸ್ ರಶ್ ಉಂಟಾ? ಹೌದಾ?
ಓಕೆ ಮಗ, ಶೂರ್.
ಸೈಡಲ್ಲಿ ಸ್ವಲ್ಪ ಮನೆ ಬಿಟ್ಟು ಹೋಗುದಂತ ಒಂದು ಬೇಜಾರು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ಸೆವೆನ್ ಫಿಫ್ಟಿ ಫೈವ್ ಆಯಿತು. ಇನ್ನು ಎರಡು ತಾಸು ಉಂಟು ಏರ್ಪೋರ್ಟಿಗೆ ಹೋಗಲಿಕ್ಕೆ. ಸೊ ರಪ ರಪ ಪ್ಯಾಕಿಂಗ್ ಎಲ್ಲ ಆಗ್ತಾ ಉಂಟು. ಫೈನಲ್ ಪ್ಯಾಕಿಂಗ್ ಎಲ್ಲ ಲಾಕ್ ಹಾಕುದೆಲ್ಲ ಮಾಡ್ತಿದ್ದೇವೆ. ಇನ್ನು ಅದಾದರೆ ಎಲ್ಲರನ್ನು ಹೊರಡಿಸಿ ಏರ್ಪೋರ್ಟಿಗೆ ಹೋಗುದು ಅಷ್ಟೇ. ಜರ್ನಿ ಶೇರ್ ಮಾಡ್ತೇನೆ, ಆಯಿತಾ? ಸೈಡಲ್ಲಿ ಸ್ವಲ್ಪ ಮನೆ ಬಿಟ್ಟು ಹೋಗುದಂತ ಒಂದು ಬೇಜಾರು. ನಮ್ಮದಂತೇಳಿ ಎಲ್ಲ ಇಲ್ಲಿ ಉಂಟಲ್ಲ, ನಮ್ಮ ಪ್ಲ್ಯಾಂಟ್ಸ್ ಇರಲಿ, ನಮ್ಮ ಮನೆದು ಎಲ್ಲ ಸಾಮಾನು ಇಲ್ಲದೆ ನನ್ನ ಗಂಡ ವೆರಿ ಇಂಪಾರ್ಟೆಂಟ್. ಅವರನ್ನು ಬಿಟ್ಟು ಹೋಗುದಂದರೆ ಸ್ವಲ್ಪ ಬೇಜಾರಾಗ್ತದೆ. ಬಟ್ it's okay, ಒಂದು ತಿಂಗಳಲ್ಲಿ ಅವರು ಸಹ ನಮ್ಮನ್ನು ಜಾಯಿನ್ ಆಗ್ತಾರೆ. ಸೊ ಗಾಡ್ ವಿಲ್ಲಿಂಗ್ಲಿ ಎಲ್ಲ ಒಳ್ಳೆಯ ರೀತಿಯಲ್ಲಿ ನಡೆದ್ರೆ will have a very good vacation. Stay tuned. ಹೊರಟಿದ್ದೇವೆ ಏರ್ಪೋರ್ಟ್ಗೆ. ಬೇಜಾರು ಸಹ ಆಗ್ತಾ ಉಂಟು, ಖುಷಿ ಸಹ ಆಗ್ತಾ ಉಂಟು, ಮಿಕ್ಸ್ಡ್ ಇಮೋಷನ್ಸ್. ಏರ್ಪೋರ್ಟಲ್ಲಿ ಹೋಗಿ ತೋರಿಸ್ತೇನೆ, ಆಯ್ತಾ? ಸಿಗುವ. ನಾನು ನಿಮಗೆ ನಿನ್ನೆ ಅಜ್ಮಾನ್ ಸಿಟಿ ಸೆಂಟರ್ ತೋರಿಸಿದ್ದೆ ಅಲ್ಲ, ಇದು ಶಾರ್ಜಾ ಸಿಟಿ ಸೆಂಟರ್. ಏನು ಸಿಗುದಿಲ್ಲ ಅಂತೇಳಿಲ್ಲ, ಎಲ್ಲ branded items, non branded items, ಬಟ್ಟೆ ಕಟ್ಟೆ ಹಂಪನಗಟ್ಟೆ ಎಲ್ಲ ಸಿಗ್ತದೆ ಇಲ್ಲಿ. ಒನ್ ಸ್ಟಾಪ್ ಸೊಲ್ಯೂಷನ್ ಇದು ಎಲ್ಲದಕ್ಕೆ. ಇದು ವಾಕ್ ಓವರ್ ನೋಡಿ ಅಂತೆ, ಸ್ವಲ್ಪ ಕಾಣ್ತದೆ ನಡಿಲಿಕ್ಕೆ, ಬಟ್ ನಡೆದು ನಡೆದು ಮುಟ್ಟುವಾಗೇ ಕಾಣುವುದಿಲ್ಲ, ಅಷ್ಟು ದೂರ ಉಂಟು ಇದು. ಬಟ್ ವಾಕ್ ಓವರ್ ಏನೋ ಒಂದು ಟೈಪ್ ಯೂನಿಕ್ ಉಂಟು, ಚಂದ ಉಂಟು. ಇದು ಬ್ರಿಡ್ಜ್ ದಾಟಿದ ನಂತರ ದುಬೈ. ನಾವು ಊರಲ್ಲೆಲ್ಲ ಹೇಗೆ ಫಾಸ್ಟ್ಯಾಗ್ ಹಾಕ್ತೇವೆ ಗಾಡಿಗೆ, ಹಾಗೆ ಇಲ್ಲಿ ಸಾಲಿಕ್ ಅಂತೇಳಿ. ಊರಲ್ಲಿ ಫಾಸ್ಟ್ಯಾಗ್ ಇದ್ದಾಗೆ ಇಲ್ಲಿ ಸಾಲಿಕ್. ಇದು ಟೋಲ್ ಗೇಟ್. ಇಲ್ಲಿಂದ ಪಾಸ್ ಆಗುವಾಗ ಆಟೋಮ್ಯಾಟಿಕ್ ಆ ಕಾರ್ಡಿಂದ ನಾಲ್ಕು ದಿರಮ್ ಕಟ್ಟಾಗ್ತದೆ. ನೆಲದಲ್ಲಿ ರೆಡ್ ಕಲರ್ ಕಾಣ್ತಾ ಉಂಟಲ್ಲ, ಇದು ಇಂಡಿಕೇಶನ್ ಸ್ಪೀಡ್ ಚೇಂಜ್. ಇದು ಹಂಡ್ರೆಡಿಂದ ಏಯ್ಟಿ ಆಯಿತು ಅಂತೇಳಿ ಜಾಗ್ರತೆ ಮಾಡಿ. ಜಾಗ್ರತೆ ಮಾಡಲಿಲ್ಲದ್ರೆ ಗೊತ್ತುಂಟಲ್ಲ, ಫೈನ್ ಅಷ್ಟೇ, ಸಿಕ್ಸ್ ಹಂಡ್ರೆಡ್ ದಿರಮ್ಸ್ ಫೈನ್. ಇದನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಎಲ್ಲ ಕಡೆ ರೇಡಾರ್ ಇಟ್ಟಿದ್ದಾರೆ. ಇದು ಕಂಬಾಗೆ ಕಾಣ್ತದಲ್ಲ, ಇದೇ ರೇಡಾರ್. ಕೇರ್ಫುಲ್ ಇಲ್ಲದೆ ಗೊತ್ತುಂಟಲ್ಲ ಎಂತ ಬರ್ತದಂತ, ಫೈನ್. ಎಲ್ಲಿ ಹೋಗುದು? ಬಸ್ಸಲ್ಲಿ ಹೋಗುದಾ? ಹಾ, ಬಸ್ ರಶ್ ಉಂಟಾ? ಬಸ್ ಬಸ್ ರಶ್ ಉಂಟಾ? ಹೌದಾ? ಬಂದೆವು ಏರ್ಪೋರ್ಟ್ ಟರ್ಮಿನಲ್ ಟೂಗೆ. ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಇರುವುದು ಟರ್ಮಿನಲ್ ಟೂ ಅಲ್ಲಿ. ರೈಟಲ್ಲಿ ನಿಮಗೆ ಪಾರ್ಕಿಂಗ್ ಮಾಡಿ ಬೇಗ ಬೇಗ ಗಾ ಸಾಮಾನು ಇಳಿಸೋದಾದರೆ ರೈಟಲ್ಲಿ ಪಾರ್ಕಿಂಗ್ ಮಾಡಿ ಸೀದಾ ಹೋಗ್ಬೋದು ಮನೆಗೆ. ಅದು free of cost. But parking designated ಪಾರ್ಕಿಂಗಲ್ಲಿ ಇರಬೇಕಾದ್ರೆ ಫೀ ಕಟ್ಟಬೇಕು. ಇಲ್ಲದ್ರೆ ಇಲ್ಲಿ ಲೆಫ್ಟಲ್ಲಿ ನಿಂತಿದ್ದಾರಲ್ಲ ಮಾಮೂನವರು, ಅವರು ಫೈನ್ ಕೊಡ್ತಾರೆ.
ಓಕೆ ಮಗ, ಶೂರ್.
Miss you Dada.
ಈಗ ನಾವು ಪಾರ್ಕಿಂಗ್ ಎಂಟರ್ ಆಗ್ತಿದ್ದೇವೆ. ಪಾರ್ಕಿಂಗ್ ಎಂಟರ್ ಆಗುವಾಗ ಇಲ್ಲಿ ಒಂದು ರಿಸಿಪ್ಟ್ ತಗೊಳ್ಬೇಕು. ಗ್ರೀನ್ ಬಟನ್ ಒತ್ತಿದ್ರೆ ರಿಸಿಪ್ಟ್ ಬರ್ತದೆ. ಆ ರಿಸಿಪ್ಟಲ್ಲಿ ಎಲ್ಲ ಟೈಮ್ ಎಲ್ಲ ನೋಟಿಫೈ ಆಗ್ತದೆ, ನೀವು ಎಷ್ಟು ಗಂಟೆಗೆ ಈ ಪಾರ್ಕಿಂಗ್ ಒಳಗೆ ಹೊಕ್ಕಿದ್ದೀರಿ ಅಂತೇಳಿ. ಅದರ ಬೇಸಿಸಲ್ಲಿ ನಿಮಗೆ ಚಾರ್ಜ್ ಮಾಡ್ತಾರೆ. ಇದನ್ನು ಪೇ ಮಾಡಲಿಕ್ಕೆ ಅಲ್ಲಿ ಅಲ್ಲಿ ಮೆಷಿನ್ಸ್ ಇಟ್ಟಿದ್ದಾರೆ. ಸೊ ಆ ಮೆಷಿನ್ಸಲ್ಲಿ ಹೋಗಿ ನಿಮ್ಮ ಕ್ಯಾಶ್ ಕೊಟ್ಟು ಪೇ ಮಾಡ್ಬೋದು. ಅದು ಸಹ ಆಟೋಮ್ಯಾಟಿಕ್. ನೀವು ಹಣ ಹಾಕಿದರೆ ಮೆಷಿನ್ ಒಳಗೆ ಅದೊಂದು ರಿಸಿಪ್ಟ್ ಜನ್ರೇಟ್ ಮಾಡ್ತದೆ, ನೀವು ಪೇ ಮಾಡಿದ್ದೀರ ಅಂತೇಳಿ. ಅದೇ ಒಂದು ಪ್ರೂಫ್. ಬಂದೆವು ಈಗ ಬ್ಯಾಗೇಜ್ ಎಲ್ಲ ಚೆಕ್ ಇನ್ ಮಾಡಲಿಕ್ಕೆ. ನಮ್ಮ ಊರದು ಎಲ್ಲ ಜನರು ನೋಡಿ ಖುಷಿ ಆಗ್ತದಲ್ಲ. ಕಿಯಾರ ಅಂತೂ ಅವಳ ಡ್ಯಾಡಿಯನ್ನು ತುಂಬ ತುಂಬ ಮಿಸ್ ಮಾಡ್ತಿದ್ದಾಳೆ. ಅವಳಿಗೆ ಗೊತ್ತುಂಟು ಡ್ಯಾಡಿ ಬಿಟ್ಟು ಹೋಗ್ತಾರಂತೇಳಿ. ಈಗ ಅದಕ್ಕೆ ಫುಲ್ ಲವ್ ಬಂದು ಬಿಟ್ಟಿದೆ ಈಗ ಡ್ಯಾಡಿ ಮೇಲೆ.
ಡ್ಯಾಡ ಮಿಸ್ ಮಾಡ್ತೀಯ ಮಗ?
ಡ್ಯಾಡಾ ಡ್ಯಾಡಾ ಡ್ಯಾಡಾವೇ ಹೇಳ್ತಾ ಇದ್ದಾಳೆ.
ಬೇಗ ಬನ್ನಿ.
ಡ್ಯಾಡನ್ನು ಬಿಟ್ಟು ಹೋಗ್ಲಿಕ್ಕೆ ರೆಡಿ ಇಲ್ಲ ಈಗ ಅವಳು. ನೋಡಬೇಕು, ಮೋಡ ಕವಿದ ವಾತಾವರಣ ಕಾಣ್ತಾ ಉಂಟು ಈಗ.
ಓ ಅನ್ಬೇಕು. No crying. Kiara is a strong girl. ಹೇಗೆ ಸ್ಟ್ರಾಂಗ್ ಹೇಗೆ ಮಾಡುದು ಕಿಯಾರ?
You don't love me? ಇನ್ನು ನಾನೇ ಮಗನಿಗೆ ಬಾ, ಒಳ್ಳೆ ರುಬ್ಬುತ್ತಾನೆ. ಬಾ ಬಾ ಬಾ.
ಚಲೋ ಮಗ, ಟೇಕ್ ಕೇರ್, ಬಾಯ್. ಗೋ ರನ್ ಮಾಡಿ ಅಲ್ಲಿ ನೋಡಿ.
ಬಾಯ್ ನೋಯಲ್.
ಏರ್ಪೋರ್ಟಲ್ಲಿ ಅಂತೂ ಜೋರು ಮಳೆ. ನನ್ನದು, ವೀನಕ್ಕದು, ಇವಳ್ದು ಬ್ಯಾಂಡೇ ಬ್ಯಾಂಡ್. ಈ ಬ್ಯಾಂಡನ್ನೆಲ್ಲ ಒರೆಸಿ ಫ್ರೆಶನ್ ಅಪ್ ಆಗಲಿಕ್ಕೆ ವಾಶ್ರೂಮ್ಗೆ ಹೋಗಿ ಬಂದೆವು. ಸ್ವಲ್ಪ ಸಮಾಧಾನ ಆಯಿತು. ಇನ್ನೂ ಸುತ್ತುವ, ಡ್ಯೂಟಿ ಫ್ರೀ ಅಲ್ಲಿ ಇಲ್ಲಿ ಸ್ವಲ್ಪ ತಿಂದು ಖುಷಿ ಪಡುವ. ಇಲ್ಲಿ ಒಂದು ಬಿ ಎಮ್ ಡಬ್ಲ್ಯೂ ಕಾರ್ ಇಟ್ಟಿದ್ರು. ಇದು ದುಬೈ ಡ್ಯೂಟಿ ಫ್ರೀಯಲ್ಲಿ ಯಾರು ವಿನ್ ಆಗ್ತಾರೆ ಅವರಿಗೆ. ಇಲ್ಲಿ ಶಾಪಿಂಗ್ ಮಾಡೋದಕ್ಕಂತೂ ತುಂಬ ಐಟಮ್ಸ್ ಉಂಟು. ಎಸ್ಪೆಷಲಿ ದುಬೈ ಟೂರಿಸ್ಟ್ಗಳು ಬರ್ತಾರಲ್ಲ, ಅವರಿಗಂತೂ ಒಂದು ನೆನಪಿಗೆ ಇಡಲಿಕ್ಕೆ ಇಲ್ಲಿದ್ದು ಐಟಮ್ ತುಂಬ ಆ ರೀತಿಯಲ್ಲಿ ಸಿಗ್ತದೆ. ಕೀ ಚೈನ್ ಇರಲಿ, ಶೋ ಪೀಸಸ್ ಇರಲಿ, ವೆರೈಟಿ ವೆರೈಟಿ ಸಿಗ್ತದೆ. ಇಲ್ಲಿ ಒಂದು ಡೊನೇಷನ್ ಬಾಕ್ಸ್ ಇಟ್ಟಿದ್ರು. ಯಾರಿಗೆ ಇಷ್ಟ ಉಂಟು ಅವ್ರು ಹಣ ಹಾಕ್ಬೋದು. ಇದು ಮಕ್ಕಳ ಬೆಟರ್ಮೆಂಟಿಗೆ ಹೋಗ್ತದೆ ಆಯ್ತಾ. ಇಲ್ಲಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಚಾಕ್ಲೇಟ್ ಉಂಟು. ನಿಮಗೆ ಯಾವುದು ದುಬೈದು ಚಾಕ್ಲೇಟ್ ಫೇವ್ರೇಟ್ ಅಂತ ಹೇಳಿ ಆಯಿತಾ. ನನ್ನ ಚಾಕ್ಲೇಟ್ ಫೇವ್ರೇಟ್ ಅಂತೂ ಟಾಬ್ಲರಾನ್, ಆಲ್ ಟೈಮ್ ಫೇವ್ರೇಟ್. ಚಿಕ್ಕದಿಂದ ಅದೇ ನನ್ನ ಫೇವ್ರೇಟ್. ಶೋ ಪೀಸಸ್ ನೋಡಿ, ಬುರ್ಜ್ ಖಲೀಫಾದು ಎಂಥ ವೆರೈಟಿ, ಯಾವ ಕಲರ್ ನಿಮಗೆ ಕ್ಯಾಮಲ್ ಬೇಕು ಎಲ್ಲ ಸಿಗ್ತದೆ. ಡ್ರೈ ಫ್ರೂಟ್ ಸೆಕ್ಷನ್ಸು ಉಂಟು. ನಿಮ್ಗೆ ಯಾರಿಗಾದ್ರೂ ಗಿಫ್ಟ್ ಮಾಡಬೇಕಿದ್ರೆ ಈ ಬಾಕ್ಸಲ್ಲಿ ಹಾಕಿ ಗಿಫ್ಟಿಂಗ್ ಮಾಡ್ಬೋದು. ಚಾಕ್ಲೇಟ್ಸ್ ಅಂತೂ ನನಗೆ ತುಂಬ ಎಕ್ಸ್ಪೆನ್ಸಿವ್ ಅನಿಸಿತು ಇಲ್ಲಿ. ಬಟ್ ಯಾರತ್ರ ಲಾಸ್ಟ್ ಮಿನಿಟ್ ನಿಮಗೆ ಎಂತಾದ್ರೂ ತಗೊಳ್ಲಿಕ್ಕೆ ಇದ್ದರೆ ಇಲ್ಲಿ ತಗೊಳ್ಬೋದು. ಬಟ್ ಪ್ರೈಸ್ ಅಂತೂ ಜಾಸ್ತಿ ಇರ್ತದೆ. ಇದೊಂದು ಪರ್ಫ್ಯೂಮ್ ಶಾಪ್ ಹೇಗೆ ಇಟ್ಟಿದ್ದಾರೆ ನೋಡಿ ಪ್ರೆಸೆಂಟೇಷನ್. ಇಲ್ಲಿದು ಪ್ರೆಸೆಂಟೇಷನ್ ಮಾತಾಡ್ಲಿಕ್ಕಿಲ್ಲ ಆಯ್ತಾ, ನೋಡಿಯೇ ಅಟ್ರಾಕ್ಟ್ ಆಗಬೇಕು. ಯಾಕಂದರೆ ಇಲ್ಲಿ ತುಂಬ ಟೂರಿಸ್ಟ್ ಬರ್ತಾರೆ, ಅವರನ್ನು ಅಟ್ರಾಕ್ಟ್ ಮಾಡಲಿಕ್ಕೆ ಇಲ್ಲಿ ತುಂಬ ಐಟಮ್ಸ್ ಇಡ್ತಾರೆ. ತಗೊಳ್ಲಿಕ್ಕಿದ್ರೆ ತಗೊಳ್ಬೋದು, ಇಲ್ಲದೆ ಕಣ್ಣು ತಂಪು ಮಾಡ್ಬೋದು.
ನಾವು ಮ್ಯಾಕ್ಡಿಗೆ ಬಂದೆವು. ಮ್ಯಾಕ್ಡಿಗೆ ಬಂದು ಒಂದು ಬರ್ಗರ್, ಫ್ರೆಂಚ್ ಫ್ರೈಸ್ ಮತ್ತು ಒಂದು ಡ್ರಿಂಕ್ ತಗೊಂಡು ಹೋದೆವು. ತಿನ್ನಲಿಕ್ಕೆ ಜಾಗ ಇಲ್ಲ ಮಾರೇ, ಎಲ್ಲರೂ ಸಹ ನಮ್ಮಾಗೆ ಹಸುವೆಯಲ್ಲಿ ಬಂದಿದ್ದಾರೆ ಏನ. ಅದಕ್ಕೆ ನಾವು ಪಾರ್ಸೆಲ್ ಮಾಡಿ ಬಂದೆವು. ಇಲ್ಲಿ ಫ್ಲೈಟ್ ನೋಡ್ತಾ ನೋಡ್ತಾ ನಾವು ತಿಂದು ಬಿಟ್ಟೆವು. ದುಬೈ ಏರ್ಪೋರ್ಟಲ್ಲಿ ನಿಮಗೆ ಟೈಮ್ ಪಾಸ್ ಮಾಡಲಿಕ್ಕೆ ಏನು ಕಮ್ಮಿ ಇಲ್ಲ. ಇಲ್ಲಿ ಹೊರಗೆ ನೋಡಲಿಕ್ಕೆ, ಅವರು ಡೈಲಿ ಫಂಕ್ಷನ್ ಆಗೋದು ನೋಡಲಿಕ್ಕೆ ಒಂದು ದೊಡ್ಡ ಟೈಮ್ ಪಾಸ್. ಎಲ್ಲ ಕ್ಲಿಯರ್ಲಿ ಕಾಣ್ತದೆ, ಫ್ಲೈಟ್ ನಿಂತದು, ನಮ್ಮ ಬ್ಯಾಗೇಜ್ ಎಲ್ಲ ಹೇಗೆ ಹೋಗ್ತದೆ, ಬಸ್ ಬರುವುದು, ಪ್ಯಾಸೆಂಜರ್ಸನ್ನು ತಕೊಂಡು ಹೋಗುದು. ತುಂಬ ಬ್ಯುಸಿ ಏರ್ಪೋರ್ಟ್. ಮಗಳ ದಿನಸ ದುಃಖ ಮುಗಿಲಿಲ್ಲ ಆಯ್ತಾ, ಫ್ರೆಂಚ್ ಫ್ರೈಸ್ ತಿಂತಾ ಕೂಗ್ತಾ ಇದ್ದಾಳೆ. ಕರಾಚಿ ಪಾಕಿಸ್ತಾನ್ ಮಾಮ ಮಾಮಿನವ್ರದ್ದು ಬಸ್ಸೆಲ್ಲ ಹೊರಟಿತು. ಫ್ಲೈಟ್ ನೋಡಿ ಟೇಕ್ ಆಫ್ ಆಗೋದು ಎಷ್ಟು ಚಂದ ಅಲ್ಲ. ಚಂದ ನೋಡ್ತಾ ನೋಡ್ತಾ ನಮ್ಮನ್ನು ಕರೆಯುವುದು ಗೊತ್ತೇ ಆಗಲಿಲ್ಲ ಮಾರೆ. ಲಾಸ್ಟ್ ಕಾಲ್ ಅಂತ ಈಗ ಓಡುದು ಪಿರ್ಚೋ. ಇಲ್ಲಿ ಟರ್ಮಿನಲ್ ಟೂ ಅಲ್ಲಿ ಡೈರೆಕ್ಟ್ ಏರೋ ಬ್ರಿಡ್ಜ್ ಇಲ್ಲ ಫ್ಲೈಟಿಗೆ, ಬಸ್ಸಲ್ಲಿ ಹೋಗಬೇಕು. ಸೊ ಬಸ್ಸಲ್ಲಿ ಹೋಗ್ತಾ ಸಹ ಒಳ್ಳೊಳ್ಳೆ ವ್ಯೂ ಸಿಗ್ತದೆ ಆಯ್ತಾ ಏರ್ಪೋರ್ಟ್ ಒಳಗೆಲ್ಲ. ಎಂಥ ಫ್ಲೈಟ್ ನಿಂತಿದೆ, ಅವ್ರ ಬ್ಯಾಗೇಜ್ ಹೇಗೆ ಹಾಕ್ತಾರೆ, ಇಲ್ಲಿದು ಗಾಡಿಗಳು, ಇಲ್ಲಿದು ಗಾಡಿ ನೋಡೋದೇ ಒಂದು ಚಂದ. ಬೇರೆ ಬೇರೆ ಟೈಪದು ಗಾಡಿ ಸಿಗ್ತದೆ ನೋಡಲಿಕ್ಕೆ, ಅದೇ ಒಂದು ಚಂದ. ಹೇಗೆ ಸ್ಟೇಡಿಯಂ ಆಗಿ ಉಂಟಲ್ಲ ಇಲ್ಲಿದು ಏರ್ಪೋರ್ಟ್. ಇದು ಖಾಲಿ ಟರ್ಮಿನಲ್ ಟೂ, ಇನ್ನು ಟರ್ಮಿನಲ್ ಒನ್ ಮತ್ತು ಟರ್ಮಿನಲ್ ತ್ರೀ ಉಂಟು. ನೆನೆಸಿ ಎಷ್ಟು ದೊಡ್ಡ ಇರ್ಬೋದು ಇಲ್ಲಿದು ಏರ್ಪೋರ್ಟ್. ಈಗ ಹೋಗ್ತಾ ಇದ್ದೇವೆ ನಮ್ಮ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಫ್ಲೈಟ್ ಹತ್ರ. ಬಂತಲ್ಲ ನಮ್ಮ ಗಾಡಿ, ಇದೇ ನಮ್ಮ ಗಾಡಿ. ಲಗೇಜ್ ಎಲ್ಲ ಹಾಕ್ತಾ ಇದ್ದಾರೆ ನೋಡಿ ಹೇಗೆ ಹೋಗ್ತದೆ ಲಗೇಜ್. ಯಾರ್ದು ಇಂಟರ್ಫಿಯರೆನ್ಸ್ ಬೇಡ, ಲಗೇಜ್ ಇಟ್ಟರೆ ಆಯಿತು, ಹೋಗ್ತಾ ಇರ್ತದೆ. ಇಲ್ಲಿಂದ ನಮ್ಮ ಪಯಣ ಶುರು. ರೆಡಿಯಾ?
Ready.
Let's go.
Let's go. ಈ ಕಜವು ನೀರೇ ಕೊಡ್ತೀನಿ.
ಒಂದು ನಮ್ಮಕ್ಕೆ ತಿನ್ನೆ. ನಿನ್ನದೊಂದು ಪ್ರಾಬ್ಲಮ್, ಇವರದೊಂದು ಪ್ರಾಬ್ಲಮ್, ಎರಡು ಪ್ರಾಬ್ಲಮ್ನ ನಡುವಲ್ಲಿ ನಾನು.
ಗಂಬಿ ಬೇಕು ಗಂಬಿ ಬೇಕು.
ಎಲ್ಲ ಬಾಯ್ ಬಾಯ್ ಅಲ್ಲ, ಹಾಯ್.
ಬಾಯ್
ಈಗ ನಾವು ಇಂಡಿಯಾಗೆ ಹೋಗುದಲ್ಲ,
hi ಹಾಯ್
ಈಗ ನಾವು ಇಂಡಿಯಾಗೆ ಹೋಗುದು. So Hi.
hi hi. ನಾವು ಇಂಡಿಯಾಕ್ಕೆ ಹೋಗ್ತಾ ಇದ್ದೇವೆ, ಸಂತೋಷದಲ್ಲಿ ಹೋಗ್ತಾ ಇದ್ದೇವೆ ಇಂಡಿಯಾಗೆ.
ಅವರೆಲ್ಲ ಇಂಡಿಯಾದಲ್ಲಿ ಇರುದು, ಮತ್ತೆ ನೈಜೀರಿಯಾಗೆ ಇರುದಾ?
ಹಾ, ಅಲ್ಲ, ನಾ- ನಾವು ಸಂತಸದಲ್ಲಿ ಹೋಗ್ತಾ ಇದ್ದೇವೆ, ಖುಷಿಯಲ್ಲಿ ಅಂತ.
ಓಕೆ ಓಕೆ.
ಹಾ.
ದುಬೈಯಿಂದ Mangalore three hours twenty minutes flight ಆಯಿತಾ. ಈ ತ್ರೀ ಅವರ್ಸ್ ಟ್ವೆಂಟಿ ಮಿನಿಟ್ಸ್ ಹೇಗೆ ಪಾಸ್ ಆಗ್ತದೆ ಅಂತ ಅದೊಂದು ದೊಡ್ಡ ಕ್ವಶನ್ ಮಾರ್ಕ್. ಇಲ್ಲಿ ಎ ಸಿ ಆನ್ ಮಾಡಲಿಲ್ಲ, ಆದಷ್ಟು ಎಲ್ಲ ತಿರುಗಿಸಿ ತಿರುಗಿಸಿ ಟ್ರೈ ಮಾಡಿದೆ, ಎ ಸಿ ಆನ್ ಮಾಡಲಿಲ್ಲ. ಒಂದು ಟ್ವೆಂಟಿ ಮಿನಿಟ್ಸ್ ಎಲ್ಲರೂ ಸಹ ಬೆವರಿ ಬೆವರಿ ಅರ್ಧ ಬೆಂದು ಹೋದೆವು ನಾವು. ಮಕ್ಕಳೆಲ್ಲ ಅಂತೂ ಚಂಡಿ ಪುಂಡಿಯಾಗಿದ್ದಾರೆ, ಅವಸ್ಥೆ ನೋಡಿ. ಕಾದು ಕಾದು ಫೈನಲಿ ಫ್ಲೈಟ್ ಟೇಕ್ ಆಫ್ ಆಯಿತು. ಇಲ್ಲಿಗೆ ದುಬೈಗೆ ಬಾಯ್ ಬಾಯ್.
ಮುಂಚೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ಊಟ ಕೊಡ್ತಿದ್ರು, ಊಟ ಇಲ್ಲದೆ ಬ್ರೇಕ್ಫಾಸ್ಟ್ ಇಲ್ಲದೆ ಸ್ನ್ಯಾಕ್ಸ್ ಕೊಡ್ತಿದ್ರು ನೀರು ಜೊತೆ ಮಾತ್ರ. ಈಗ ಎಂತ ಸಹ ಇಲ್ಲ ಆಯಿತಾ, ಖಾಲಿ ನೀರು. ಸೊ ನಿಮಗೆ ಜೋರು ಹಸಿವೆ ಆಗುವ ಸಾಧ್ಯತೆ ಇದ್ದರೆ ನಿಮ್ಮ ತಿಂಡಿಗಳನ್ನೆಲ್ಲ ತಗೊಂಡು ಬನ್ನಿ, ಇಲ್ಲದ್ರೆ ಇಲ್ಲಿ noodles, upma, ready to make biryani ಹಾಗೆ ತಿನ್ನಲಿಕ್ಕೆ ಮೈಂಡ್ ಸೆಟ್ ಮಾಡಿ ಬಿಡಿ. ಟೇಕ್ ಆಫ್ ಆದ ಮೇಲೆ ನಾವು ಕಾದೆವು ಕಾದೆವು ಊಟ ಬರುವಾಗಿ ಕಾಣಲಿಲ್ಲ. ಲಾಸ್ಟಿಗೆ ನಮ್ಮ ಮ್ಯಾಕ್ಡಿ ಬರ್ಗರ್ ಇತ್ತಲ್ಲ, ನಾನು ಮತ್ತು ವೀನಕ್ಕ ಫಿಫ್ಟಿ ಫಿಫ್ಟಿ ಮಾಡಿ ಸಾರಿ ಬ್ಯಾಟಿಂಗ್ ಮಾಡಿದೆವು. ಆದರೆ ಸಹ ಹೊಟ್ಟೆ ತುಂಬಲಿಲ್ಲ ಆಯಿತಾ, ಅರ್ಧ ಅರ್ಧ ತಿಂದಲ್ಲ, ಹೊಟ್ಟೆ ತುಂಬಲಿಲ್ಲ. ಮತ್ತೆ ಫೈನಲಿ ಊಟ ಬಂತು. ನಾವು ಊಟ ಆರ್ಡರ್ ಮಾಡಿದ್ದೆವು ಆಯಿತಾ ಟಿಕೆಟ್ ಅವ್ರ ಜೊತೆ. ಸೊ ವೆಜ್ ಮೀಲ್ ವೀನಕ್ಕಗೆ ಒಂದು ರೋಲ್ ಆಗಿ ಕೊಟ್ಟಿದ್ರು, ಎಲ್ಲ ಫಿಲ್ಲಿಂಗ್ಸ್, ವೆಜಿಟೇಬಲ್ ಫಿಲ್ಲಿಂಗ್ಸ್ ಹಾಕಿ. ಅದರ ಜೊತೆ ಒಂದು ಸ್ವಿ ಜ್ಯೂಸ್ ಕೊಟ್ಟಿದ್ರು ವೀನಾಕಗೆ. ನಮಗೆ ಸ್ವಲ್ಪ ರೈಸ್ ಮತ್ತು ghee roast, chicken ghee roast ಅಂತೇಳಿ. ಗೀ ರೋಸ್ಟ್ ತೋರಿಸ್ತೇನೆ. ಇದು ಗೀ ರೋಸ್ಟಾ? ಅಲ್ಲ ಅಲ್ಲ, ಇದು ಪದಾರ್ಥ ಆಯಿತಾ. ನಮ್ಮ ಲೆಕ್ಕದಲ್ಲಿ ಪದಾರ್ಥ, ಅವರ ಲೆಕ್ಕದಲ್ಲಿ ಗೀ ರೋಸ್ಟ್. ಎಂತ ತಿಂದೆವು, ಅರ್ಜೆಂಟಿಗೆ ಎಂತ ಸಹ ಆಗ್ತದಲ್ಲ. ಒಳ್ಳೆಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಬಟ್ ಮೆನ್ಯೂ ಅಲ್ಲಿ ಬರ್ತಾ ಆಗಿ ಇರಲಿಲ್ಲ ಮಾರೆ. ಚಿಕನ್ ಗೀ ರೋಸ್ಟ್ ಆಗಿ ಇರಲಿಲ್ಲ, ಚಿಕನ್ ಪದಾರ್ಥ ಮತ್ತು ರೈಸ್ ಆಗಿತ್ತು. ತಿಂದು ಎಲ್ಲ ಆಯಿತು. ಈಗ ಕೂತಿದ್ದೇವೆ ಸ್ವಲ್ಪ ನಿದ್ರೆ ಮಾಡುವ ಅಂತೇಳಿ. ನನ್ನ ಮಗಳ ನಿದ್ರೆ ಆಯ್ತಲ್ಲ, ಈಗ ಫುಲ್ ಆಕ್ಟಿವ್ ಆಗಿದ್ದಾಳೆ ಅವಳು. ಸ್ವಲ್ಪ ಎಂಟರ್ಟೈನ್ ಇಡಬೇಕಲ್ಲ ಇವಳನ್ನು. ಸೊ ನಾನು ಸ್ವಲ್ಪ ಎಲ್ಲ ವೈಪ್ ಮಾಡಂತ ಹೇಳಿದೆ. ಬಾಟಲ್ ವೈಪ್ ಮಾಡು, ಕಿಟಕಿ ವೈಪ್ ಮಾಡು, ಸೀಟ್ ವೈಪ್ ಮಾಡು, ಎಲ್ಲ ವೈಪ್ ಮಾಡ್ಲಿಕ್ಕೆ ಹೇಳಿದೆ. ಮಕ್ಕಳನ್ನು ಎಂಟರ್ಟೈನ್ಮೆಂಟ್ ಇಡಬೇಕಲ್ಲ, ಅದೇ ಒಂದು ದೊಡ್ಡ ಟಾಸ್ಕ್ ಆಯಿತಾ ಫ್ಲೈಟಲ್ಲಿ. ಒರಸೆ ಎಲ್ಲ ಆಯಿತು, ಇನ್ನು ಎಂತ ಕೆಲಸ ಕೊಡುದು? ಸ್ವಲ್ಪ ಕಾಲು ಮಸಾಜ್ ಮಾಡಿ ಹೇಳಿದೆ. ಮಸಾಜ್ ಮಾಡಿದ್ಲು ಅವಳೇ, ಅವಳ ಆಟದಲ್ಲಿ ಆಡ್ತಾ ಇದ್ಲು. ಬ್ಯಾಂಡೇಜ್ ಹಾಕುದಂತೆ, ಮಸಾಜ್ ಮಾಡುದಂತೆ, ಏನೋ ಒಂದು ಆಟ ಆಡ್ತಾ ಇದ್ಲು. ಹಾಗೆ ನಮ್ಮ ಟೈಮ್ ಪಾಸ್ ಆಯಿತು. ಇಲ್ಲಿ ವೀನಕ್ಕ ಹೇಳುದು, ನಾವು ದುಬೈಯಿಂದ ಇಂಡಿಯಾ ಮುಟ್ಲಿಕ್ಕೆ ಆಯಿತು, ನಮ್ಮ ಊಟ ಕರಗಿಸಾಯಿತು, ಆದರೆ ಇವರು ಇನ್ನೂ ಸಹ ಕಚಿಡ ತಗೊಂಡು ಹೋಗ್ಲಿಕ್ಕೆ ಬರಲಿಲ್ಲ, ಅಂದರೆ ಅಷ್ಟು ಸ್ಲೋ ಇದ್ದಾರೆ. ಲಿಮಿಟೆಡ್ ಸ್ಟಾಫ್ ಅಲ್ಲ, ಅವರನ್ನು ಸಹ ದೂಡ್ಲಿಕ್ಕೆ ಆಗುದಿಲ್ಲ ಪಾಪ, ಎಷ್ಟಂತೇಳಿ ಮಾಡ್ಬೋದಲ್ಲ. ಸೀಟ್ ಎದುರಲ್ಲಿ ಮೆನ್ಯೂ ಕಾರ್ಡ್ ಇತ್ತು, ಸ್ವಲ್ಪ ಓಪನ್ ಮಾಡಿ ನಿಮಗೆ ತೋರಿಸುವಂತ ನೋಡಿದರೆ ಸೀಟ್ ಮೆನ್ಯೂ ಕಾರ್ಡ್ ಇಷ್ಟವರೆಗೆ ಯಾರು ಓಪನ್ ಮಾಡದಾಗಿತ್ತು, ಫುಲ್ ಹಾಂಟೆಡ್ ಆಗಿತ್ತು. ಸ್ಟಿಕ್ ಎಲ್ಲ ಆಗಿ ಓಪನ್ ಆಗುದಿಲ್ಲ, ಬುಕ್ ಫುಲ್ ಅಂಟಿ ಹೋಗಿದೆ. ಮತ್ತು ವೀನಕ್ಕದ ಸೀಟಲ್ಲಿ ಇನ್ನೊಂದು ಬುಕ್ ಇತ್ತು, ಅದು ಕೇಳಿದೆ, ಅದು ಕೇಳಿ ನಿಮಗೆ ಮೆನ್ಯೂ ತೋರಿಸ್ತೇನೆ ಈಗ ನೋಡುವ. ಚಿಕನ್ ಕಪ್ ನೂಡಲ್ಸ್ ನೋಡಿ, ಒಂದು ಕಪ್ ನೂಡಲ್ಸ್ಗೆ three hundred rupees. Three hundred ರುಪೀಸಲ್ಲಿ ನಿಮಗೆ ವೆಜ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ರವಾ ಉಪ್ಮಾ, ಕಪ್ ನೂಡಲ್ಸ್ ಇದೆಲ್ಲ ಸಿಗ್ತದೆ. ಇದೆಲ್ಲ ಉಂಟು ಮೆನ್ಯೂ ಅಲ್ಲಿ, ಅವರ ಹತ್ರ ಉಂಟಾ ಫಸ್ಟ್ ಕೇಳಿ ಆಯಿತಾ. ಸುಮ್ಮನೆ ನೀವು ಆಸೆ ಪಟ್ಟು ಮತ್ತೆ ಇಲ್ಲದಿದ್ದರೆ ಮನಸ್ಸು ಒಡೆದೋಗ್ತದೆ. ಸೊ ಫಸ್ಟ್ ಕೇಳಿ ಮತ್ತೆ ನೀವು ಮೆನ್ಯೂ ನೋಡಿ. ಟೀ ಕಾಫಿ ಎಲ್ಲ ಬೆವರೇಜಸ್ ಸಹ ಉಂಟು, ಒನ್ ಫಿಫ್ಟಿ ರುಪೀಸ್ ಒಂದು ಗ್ಲಾಸಿಗೆ. ನಿಮಗೆ ಫ್ಲೈಟಲ್ಲಿ ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಇದ್ದರೆ ಟೆನ್ಷನ್ ಮಾಡಬೇಡಿ ಆಯಿತಾ. ಮನೆಯಿಂದ ತೊಟ್ಟೆ ಎಲ್ಲ ತರಬೇಕಂತೇಳಿ ಇಲ್ಲ, ಇಲ್ಲೇ ತೊಟ್ಟೆ ಇಡ್ತಾರೆ ಸೀಟ್ ಎದುರಲ್ಲಿ. ಆ ತೊಟ್ಟೆಯನ್ನು ಓಪನ್ ಮಾಡೋದು, ಕಾರುದು ಫೋಲ್ಡ್ ಮಾಡಿ ಡಸ್ಟ್ಬಿನ್ಗೆ ಹಾಕಿದರೆ ಆಯಿತು. ಎಷ್ಟು ಕ್ಯೂಟ್ ಪೇಪರ್ ಅಲ್ಲ, ಗೆಟ್ ವೆಲ್ ಸೂನ್ ಅಂತ ಸಹ ಬರ್ದಿದ್ದಾರೆ. ಸೀಟ್ ನೋಡಿ, ಸೀಟ್ ಗ್ಯಾಪ್ ಎಷ್ಟು ಉಂಟಂತೇಳಿ. ನನ್ನ ಹೈಟಿಗೆ ಸಾಕು, ಫೈವ್ ಪಾಯಿಂಟ್ ತ್ರೀ ಹೈಟಿಗೆ ಇಷ್ಟು ಬರ್ತದೆ ಸಾಕು. ಉದ್ದ ಇದ್ದರೆ ಸ್ವಲ್ಪ ಕಷ್ಟ. ಮಗಳಿಗೆ ತಿನ್ನಲಿಕ್ಕೆ ಸ್ವಲ್ಪ ಸ್ಟ್ರಾಬೆರಿ ಮತ್ತು ಆ್ಯಪಲ್ ಮನೆಯಿಂದಲೇ ಕಟ್ ಮಾಡಿ ತಗೊಂಡು ಹೋಗಿದ್ದೆ, ಇನ್ನು ಅಲ್ಲಿ ಹೋಗಿ ಟೆನ್ಷನ್ ಬೇಡ ಅಂತೇಳಿ. ಸೊ ಅದೇ ನಾವು ಎಲ್ಲರೂ ಸಹ ಕುತ್ಕೊಂಡು ತಿಂತಿದ್ದೆವು. ಮಗಳಿಗೆ ಅಷ್ಟು ಇಷ್ಟ ಆಗಲಿಲ್ಲ, ಸೊ ಎಲ್ಲರೂ ಸಹ ಮೂವರು ಸಹ ಕುತ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ತಾ ಇದ್ದೇವೆ. ಹೊರಗೆ ಅಂತೂ ಬ್ಯೂಟಿಫುಲ್ ಆಗಿದೆ, ಇನ್ನೊಂದು ಲೆವೆಲ್ಗಿದೆ.
ಎಷ್ಟು ಚಂದ ಅಲ್ಲ ನಮ್ಮ ನೇಚರ್. ಇದೆಲ್ಲ ಅನ್ಟಚ್ಡ್, ಅದಕ್ಕೆ ಇಷ್ಟು ಚಂದ ಉಂಟು. ನಮ್ಮ ನೇಚರ್ ಸಹ ಚಂದ, ಮನುಷ್ಯರೇ ಅದನ್ನು ಅರ್ಧ ಹಾಳು ಮಾಡಿಬಿಟ್ಟಿದ್ದೇವಲ್ಲ. ಇದು ನೋಡಿ ಮ್ಯಾಂಗ್ಳೂರ್ ಎಷ್ಟು ಚಂದ ಕಾಣ್ತದೆ ಮೇಲಿಂದ, ಫುಲ್ ಫುಲ್ ಗ್ರೀನರಿ ಆಯ್ತಾ. ಈ ಮಳೆಗಂತೂ ಹೇಳುದೇ ಬೇಡ, ಚಂದ ನೆಕ್ಸ್ಟ್ ಲೆವೆಲ್ಗೆ ಉಂಟು. ಅದರ ಮೇಲೆ ಫುಲ್ ಮೋಡ ಕವರ್ ಆಗಿತ್ತು, ಬ್ಯೂಟಿಫುಲ್ ಆಯ್ತಾ ವ್ಯೂ, ಭಾರಿ ಚಂದ ಇತ್ತು. ನಮ್ಮ ವಿಂಡೋ ಖಾಲಿ ಸ್ವಲ್ಪ ಗಲೀಜಿತ್ತು, ಏರ್ ಇಂಡಿಯಾದವ್ರು ಯಾಕೆ ಕ್ಲೀನ್ ಮಾಡಲಿಲ್ಲ ಗೊತ್ತಿಲ್ಲ. ಲ್ಯಾಂಡಿಂಗ್ ಅಂತೂ ನಿಮ್ಗೆ ಗೊತ್ತುಂಟಲ್ಲ, ಸ್ಪೀಚ್ಲೆಸ್ ಲ್ಯಾಂಡಿಂಗ್ ಆಯ್ತಾ, ಹೇಳುದೇ ಬೇಡ. ಎಲ್ಲರ ಮುಖ ನೋಡುವಾಗೆ ಇರುವುದಿಲ್ಲ, ಎಲ್ಲರೂ ಸಹ ದೇವರ ಭಕ್ತಿಯಲ್ಲಿ ಮುಳುಗಿರ್ತಾರೆ ಈ ಲ್ಯಾಂಡಿಂಗ್ ಆಗುವಾಗ. ಅಂದರೆ ಅಷ್ಟು ದೇವರ ಮೇಲೆ ಭರವಸೆ ಇಟ್ಟೇ ಲ್ಯಾಂಡಿಂಗ್ ಆಗುದು. ಅಂತೂ ಇಂತೂ ಕಣ್ಣು ಮುಚ್ಚಿ ತೆರೆದು ಮುಚ್ಚಿ ತೆರೆದು ನಾವು ಲ್ಯಾಂಡ್ ಆದೆವು. ಮ್ಯಾಂಗ್ಳೂರ್ ಏರ್ಪೋರ್ಟ್ ಅಂತೂ ಚಂದ ಕಾಣ್ತಿತ್ತು, ಮಳೆಗಾಲದಲ್ಲಿ ಹೇಳುದೇ ಬೇಡ, ಗ್ರೀನ್ ಕಾರ್ಪೆಟ್ ಹಾಕಿದಾಗಿತ್ತು, ಅಷ್ಟು ಚಂದ ಇತ್ತು. ಅಲ್ಲಾಡುವ ಸ್ಪೀಡ್ ಗೊತ್ತಾಗ್ತದಲ್ಲ ಎಷ್ಟು ಒಳ್ಳೆ ಲ್ಯಾಂಡಿಂಗ್ ಅಂತೇಳಿ. ಊರು ಮುಟ್ಟಿದ ಖುಷಿ ನೋಡಿ <laughs> ನಮ್ಮ ಮುಖದಲ್ಲೇ ಕಾಣ್ತದಲ್ಲ, ಅಷ್ಟು ಖುಷಿಯಾಗಿದ್ದೆವು. ಇಲ್ಲಿ ಬಂದಾಗ ಇಲ್ಲಿದು ಅಟ್ಮಾಸ್ಫಿಯರ್, ಇಲ್ಲಿದು ವೆಹಿಕಲ್ಸ್, ಇಲ್ಲಿದು ಕಲ್ಚರ್ ಬೇರೆ ಅಲ್ಲ. ಟ್ರ್ಯಾಕ್ಟರ್ ನೋಡಿ ತುಂಬ ಖುಷಿ ಆಯಿತು. ಮ್ಯಾಂಗ್ಳೂರ್ ಏರ್ಪೋರ್ಟ್ ಅಂತೂ ಭಾರಿ ಚಂದ ಮಾಡಿದ್ದಾರೆ, ಹೀಗೆಲ್ಲ ನಡುವಲ್ಲಿ ಶೋ ಪೀಸಸಲ್ಲಿ ಇಟ್ಟು ಭಾರಿ ಚಂದ ಕಾಣ್ತದೆ. ತುಂಬ ಕ್ರಿಯೇಟಿವ್ ರೀತಿಯಲ್ಲಿ ಮ್ಯಾಂಗ್ಳೂರ್ ಕಸ್ಟಮ್ ಟ್ರೆಡಿಷನ್ ಪ್ರಕಾರವೇ ಇವರು ಎಲ್ಲ ಶೋ ಪೀಸನ್ನು ಮಾಡಿದ್ದಾರೆ, ಭಾರಿ ಚಂದ ಮಾಡಿದ್ದಾರೆ. ನಮ್ಮ ಸೀಟ್ ತುಂಬ ಹಿಂದೆ ಆದದ್ರಿಂದ ಕಸ್ಟಮ್ಗೆ ಇಮಿಗ್ರೇಷನ್ಗೆ ದೊಡ್ಡ ಲೈನ್ ಇತ್ತು, ನಮ್ಮ ಎದುರು ತುಂಬ ಜನ ಇದ್ದರು. ಸೊ ಕಾದು ಕಾದು ಫೈನಲಿ ನಮ್ಮದು ಇಮಿಗ್ರೇಷನ್ ಎಲ್ಲ ಆಯಿತು.
ಇಲ್ಲವಾದರೆ ನಾ ಹೇಗೆ ಬಾಳಲಿ?
ವೀನಕದ ಖುಷಿ ನೋಡಿ, ಕೋಣ ನೋಡಿ. ಅಂತೂ ಇಂತೂ ನಾವು ಬ್ಯಾಗೇಜ್ ಎರಡು ಟ್ರಾಲಿಯಲ್ಲಿ ಹಿಡಿದುಕೊಂಡು ಬಂದೆವು. ನಾನು ಮನೆಯವರು ಎಲ್ಲರಿಗೆ ಹೇಳಿದ್ದೆ ಯಾರು ಸಹ ಬರುದು ಬೇಡ, ಯಾಕಂದರೆ ನಮ್ಮ ಹತ್ರ ತುಂಬ ಲಗೇಜ್ ಇತ್ತು, ನಮ್ಮ ಹತ್ರ ಇರುವುದು ಚಿಕ್ಕ ಗಾಡಿ, ಅದರಿಂದ ನಾವು ಟ್ಯಾಕ್ಸಿ ಬುಕ್ ಮಾಡಿದೆವು. ಮಾರೆ ಅಷ್ಟು ಸೆಕೆ ಇಲ್ಲ, ಫಸ್ಟ್ ಟೈಮ್ ನಾನು ಬರುವಾಗ ಅಷ್ಟು ಸೆಕೆ ಇಲ್ಲ. ಈಗ ಸ್ವಲ್ಪ ಕೂಲ್ ಉಂಟು, ಟ್ವೆಂಟಿ ಸೆವೆನ್ ಡಿಗ್ರಿ ಉಂಟಂತೇಳಿ ಉಂಟಂತೆ ಫ್ಲೈಟಲ್ಲಿ ಹೇಳಿದರು. ಸೊ ನೋಡುವ, ಈಗ ಫ್ಲಾ ಟ್ಯಾಕ್ಸಿಗೆ ಕಾಯುದು, ಪ್ರೀಪೇಡ್ ಟ್ಯಾಕ್ಸಿ ಬುಕ್ ಮಾಡಿದ್ದೇನೆ. ನಮ್ಮ ಪ್ಲೇಸ್ ಕದ್ರಿಗೆ ಹೋಗಲಿಕ್ಕೆ ತೌಸಂಡ್ ಫೋರ್ ಹಂಡ್ರೆಡ್ ಇನೋವಾ ಗಾಡಿಗೆ. ಬರಲಿಲ್ಲ ಗಾಡಿ ಇನ್ನೂ ಸಹ, ಹೇಳಿದರು ಬರ್ತಾರಂತೇಳಿ. ಸೊ ಇಲ್ಲಿ ಕಾಯ್ತಾ ಇದ್ದೇವೆ, ಬಂತೇನ. ಊರಿಗೆ ಬಂದ ಮೇಲೆ ಅಂತೂ ಶವರ್ಸ್ ಆಫ್ ಬ್ಲೆಸ್ಸಿಂಗ್ ಆಯಿತಾ, ಜೋರು ಮಳೆ ಬಂತು, ಖುಷಿ ಆಯಿತು. ಎಷ್ಟು ದಿನದ ನಂತರ ನಮಗೆ ಮಳೆ ಸಿಕ್ಕುದು. ಮನೆ ಮುಟ್ಟಿದೆವು, ಮನೆಯಲ್ಲಿ ಎಲ್ಲರನ್ನು ಸಹ ನೋಡಿ ತುಂಬ ಖುಷಿ ಆಯಿತು. ಇದು ನನ್ನ ಅತ್ತೆ ಮಾವ ಹಾಗೂ ನಾನು ಮತ್ತು ನನ್ನ ಹಸ್ಬೆಂಡ್ ಹೇಗಿದ್ದೆವು ನೋಡಿ, ಸ್ಲಿಮ್ ಆ್ಯಂಡ್ ಟ್ರಿಮ್ ಆಗಿ. ಆ ದಿನ ಅಂತೂ ತುಂಬ ಸಾಕಾಗಿತ್ತು. ನೆಕ್ಸ್ಟ್ ಡೇ ಸಂಡೇ, ಸೊ ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಚರ್ಚಿಗೆ ಹೋದೆವು.
ಚರ್ಚ್ ಆದ ಮೇಲೆ ಮಾರ್ಕೆಟಿಗೆ ಹೋಗುದು ಒಂದು ಟ್ರೆಡಿಷನ್ ಅಲ್ಲ, ಎಲ್ಲರಿಗೊಂದು ಖುಷಿ. ಮಾರ್ಕೆಟಿಂದ ಎಲ್ಲ ಸಾಮಾನು ತಗೊಳ್ಳುದು, ಮನೆಗೆ ಹೋಗಿ ಗಟ್ಟಿ ಊಟ ಮಾಡುದು. ಇಲ್ಲಿ ಕೊಟ್ಟಿಗೆ ಕಟ್ತಿದ್ರು ಆಯ್ತಾ, ನನಗೆ ನೋಡಿ ಅಂತೂ ತುಂಬ ಖುಷಿ ಆಯಿತು. ಸೀದಾ ಇವರ ಹತ್ರ ಹೋದೆ ನಿಮಗೆಲ್ಲ ತೋರಿಸುವ ಅಂತೇಳಿ. ಮಮ್ಮಿ ನೀರು ದೋಸೆ ಮತ್ತು ಚಿಕನ್ ಸಾರು ಮಾಡಿದ್ರು. ಇಲ್ಲಿದ್ದು ಚಿಕನ್ ತುಂಬ ಟೇಸ್ಟಿ ಆಯಿತಾ. ಫಸ್ಟ್ ನಾನು ನನ್ನ ಅಜ್ಜಿ ಹತ್ರ ಮಾತಾಡಿದೆ. ನನಗೆ ನನ್ನ ಅಜ್ಜಿ ಅಂದರೆ ತುಂಬ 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 ಇಷ್ಟ. ಅವ್ರು ಬಾಂಬೆಯಲ್ಲಿರುವುದು, ಅವರನ್ನು ಸಿಕ್ಲಿಕ್ಕೆ ಹೋಗ್ಲಿಕ್ಕುಂಟು, ಬಟ್ ಫಸ್ಟ್ ಫೋನಲ್ಲಿ ಮಾತಾಡುವಲ್ಲ, ಅವರ ಅವರೊಟ್ಟಿಗೆ ಕಷ್ಟ ಸುಖ ಮಾತಾಡೋದು ನನ್ನ ಮನಸ್ಸಿಗೆ ತುಂಬ ಸಮಾಧಾನ ಕೊಡ್ತದೆ. ನನಗೆ ತುಂಬ ಇಷ್ಟ ಅವರಂದರೆ. ಊರಿಗೆ ಮಕ್ಕಳು ಬಂದರೆ ಅಂತೂ ಅಜ್ಜಿ ಅಜ್ಜ ಅಂದು ಪ್ರೀತಿಯಿಂದಲೇ ಮುಳುಗಿ ಹೋಗ್ತಾರೆ. ಇದನ್ನು ನೋಡ್ಲಿಕ್ಕುಂಟಲ್ಲ ತಂದೆ ತಾಯಿಗೆ ಮನಸ್ಸಿಗೆ ತುಂಬ ತುಂಬ ಆರಾಮ ಕೊಡ್ತದೆ, ತುಂಬ ಖುಷಿ ಕೊಡ್ತದೆ. ಅವರವರ ಅಜ್ಜ ಅಜ್ಜಿಯೊಟ್ಟಿಗೆ ಮಿಂಗಲ್ ಆಗುದು, ಮಾತಾಡುದು, ಖುಷಿಯಲ್ಲಿ ಇರುವುದು, ಅವರೊಟ್ಟಿಗೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದು ನನಗೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಊರಿಗೆ ಬೇಗ ಬಂದು ಎರಡು ತಿಂಗಳು ಇರುವುದು. ಅವಳು ಆದಷ್ಟು ಅವಳ ಅಜ್ಜ ಅಜ್ಜಿ ಪಿಜ್ಜಿ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಲಿ ಅಂತೇಳಿ.
Happy birthday
ಅಮ್ಮಮ್ಮ ಬರ್ಡೇಗೆ ಬೆಳ್ಳುಳ್ಳಿ ಕೇಕಾ? ಬೆಳ್ಳುಳ್ಳಿ cake.
ಬೆಲ್ಲದಕ್ಕೆ.
Good night four dots mosquito juice. ನೀರು ಮಗದ ಅಜ್ಜದು ಜ್ಯೂಸ್. ಹಾ, ಅಜ್ಜ juice ready. Ummil juice is ready. ಅಜ್ಜ ಉಮ್ಮಿಲ. ಊರಲ್ಲಂತೂ ಜೋರು ಜೋರು ಮಳೆ ಆಯ್ತಾ. ಈ ಮಳೆದು ಸೌಂಡ್ ಕೇಳಲಿಕ್ಕೆ ಮನಸ್ಸಿಗೆ ತುಂಬ ಖುಷಿ ಆಗ್ತದೆ. ನಾನು ಮತ್ತು ಕಿಯಾ ತುಂಬ ಆಡಿದೆವು ಮಳೆಯಲ್ಲಿ. ಸಂಜೆಗೆ ಮಮ್ಮಿ ಕೋರಿ ರೊಟ್ಟಿ ಮತ್ತು ಚಿಕನ್ ಸಾರು ಮಾಡಿದರು. ಅದನ್ನು ತಿಂದು ನಾವು ಕದ್ರಿ ಪಾರ್ಕಿಗೆ ಹೋದೆವು. ಕದ್ರಿ ಪಾರ್ಕಲ್ಲಿ ತುಂಬ ಇಂಪ್ರೂವ್ ಮಾಡಿದ್ದಾರೆ, ಬಟ್ ಈಗ ಮಳೆಗಾಲ ಆದ್ರಿಂದ ತುಂಬ ಮೇಂಟೈನ್ ಮಾಡಲಿಲ್ಲ ಅವರು. ಎಲ್ಲ ಕಡೆ ತುಂಬ ನುಸಿ, ಎಲ್ಲ ಕಡೆ ಹುಲ್ಲು ಇತ್ತು. ಸೊ ತುಂಬ ತುಂಬ ನುಸಿ ಇರುವುದಾದರೆ ನೀವೆಲ್ಲ ಗುಡ್ ನೈಟ್ ಹಾಕಿದ್ರೆ ಸಹ ಪ್ರಯೋಜನ ಇಲ್ಲ ಆಯಿತಾ, ಕಚ್ಚುದು ಕಚ್ಚೇ ಬಿಡ್ತದೆ ಅದು. ಈ ಟ್ರೈನಲ್ಲಿ ನಾವು ಚಿಕ್ಕಿರುವಾಗ ಆಡ್ತಿದ್ದೆವು. ಆ ಟೈಮಲ್ಲೆಲ್ಲ ಐದು ರೂಪಾಯಿ ಎರಡು ರೂಪಾಯಿ ಇತ್ತು. ಈಗ ಅಡಲ್ಟ್ಸಿಗೆ ಟ್ವೆಂಟಿ ಫೈವ್ ರುಪೀಸ್, ಮಕ್ಕಳಿಗೆ ಹದಿನೈದು ರೂಪಾಯಿ. ಪಾರ್ಕುದು ಸುತ್ತಲೂ ಈ ಟ್ರೈನ್ ಹೋಗ್ತದೆ. ತುಂಬ ಖುಷಿ ಆಗ್ತದೆ ಈ ಟ್ರೈನಲ್ಲಿ ಹೋಗಲಿಕ್ಕೆ. ತುಂಬ ಸ್ಲೋ ಮಾತ್ರ, ನಮಗಿಂತ ಫಾಸ್ಟ್ ನಡೆಯುವವರು ನಡೀತಿದ್ರು, ಅಷ್ಟು ಸ್ಲೋ ಉಂಟು train. But safety first important ಅಲ್ಲ, ಸೊ ಅದಕ್ಕೋಸ್ಕರ ತುಂಬ ಸ್ಲೋ ಹೋಗ್ತಾರೆ. ಬಟ್ it's okay, ನಾವು ಎಂಜಾಯ್ ಮಾಡಿದೆವು. ಎಲ್ಲ ಕಡೆ ಗ್ರೀನರಿ ನೋಡಿ ತುಂಬ ಖುಷಿ ಆಯಿತು. ಇಲ್ಲಿ ಕೃಷ್ಣ ಜನ್ಮಾಷ್ಟಮಿದು ಶೂಟಿಂಗ್ ನಡೀತಿತ್ತು, ಒಂದು ತಾಯಿ ಮತ್ತು ಮಗುದು ಶೂಟಿಂಗ್ ನಡೀತಿತ್ತು. ನೋಡಿ ತುಂಬ ಖುಷಿ ಆಯಿತು, ಮುದ್ದು ಮುದ್ದಾಗಿತ್ತು ಮಗು ಸಹ ತಾಯಿ ಸಹ. ಗಮ್ಮತ್ ಹತ್ತು ನಿಮಿಷ ಒಂದು ರೌಂಡ್ ಕೊಂಡೋಗಿತ್ತು ಪಾರ್ಕ್ ಸುತ್ತಲೂ, ಎಂಜಾಯ್ ಮಾಡಿದೆವು. ಅದರ ನಂತರ ಸ್ವಲ್ಪ ಆಡುವ, ಇವತ್ತು ಯಾರು ಸಹ ಇಲ್ಲ ಪಾರ್ಕಲ್ಲಿ ಅಂತೇಳಿ ಬಂದದ್ದು. ಬಟ್ ನಮ್ಮ ಹಾಗೆ ನೆನೆಸಿ ತುಂಬ ಜನರು ಬಂದಿದ್ದಾರೆ ಏನೋ. ಪಾರ್ಕ್ ಅಂತೂ ಫುಲ್ ಇತ್ತು. ಕದ್ರಿ ಪಾರ್ಕ್ ಮಳೆ ಬರಲಿ ಸಿಡಿಲು ಬರಲಿ ಬಿಸಿಲಿರಲಿ ಫುಲ್ ಯಾವತ್ತು ಫುಲ್ಲೇ ಇರ್ತದಲ್ಲ.
ತುಂಬ ಜನ ಇಲ್ಲಿ ವಾಕಿಂಗ್ಗೆ ಬರ್ತಾರೆ ಆಯ್ತಾ. ಇವರ ಸ್ಪಿರಿಟ್ ನೋಡಿ ಉಂಟಲ್ಲ, ನಾವು ಕಲಿಬೇಕು ಆ್ಯಕ್ಚುಲಿ. ಎಂಥ ಸ್ಪಿರಿಟ್, ಮಳೆಯಲ್ಲಿ ಸಹ ಕೊಡೆ ಹಿಡಿದು ವಾಕಿಂಗ್ಗೆ ಹೋಗಬೇಕಾದ್ರೆ ಅವರ ಫಿಟ್ನೆಸ್ ಲೆವೆಲ್ ನೆಕ್ಸ್ಟ್ ಲೆವೆಲೇ ಉಂಟು ಮಾರೆ. ಹತ್ತು ನಿಮಿಷ ಆಡಿದ್ದು, ಗಮ್ಮತ್ತು ಆಡಿದ್ದು, ಮತ್ತೆ ಜೋರು ಮಳೆ ಬಂತು, ಎಲ್ಲರೂ ಸಹ ಶೆಡ್ ಅಡಿಯಲ್ಲಿ ಹೋಗಿ ನಿಂತೆವು.
ತುಂಬ ಖುಷಿ ಆಗ್ತದೆ ನಮ್ಮ ಮನೆ, ನಮ್ಮ ಜನರು ಎಲ್ಲರೂ ಸಿಕ್ಕುವಾಗ ಯಾವಾಗ ಬಂದದ್ದು ಯಾವಾಗ ಬಂದದ್ದು ಕೇಳುವಾಗ ಇನ್ನೂ ಸಹ ಖುಷಿ ಆಗ್ತದೆ.
ಹಾಯ್, ಹೇಗಿದ್ದೀರಿ?
ನಮ್ಮಲ್ಲಿ ಮೊಸರುಡ್ಕೆ ಅಂತೇಳಿ ಒಂದು ಹಬ್ಬ ಆಗ್ತದೆ, ತುಂಬ ಸ್ಪೆಷಲ್ ಹಾಗೂ ಎಲ್ಲರಿಗೆ ತುಂಬ ಇಷ್ಟಪಡುವ ಈ ಹಬ್ಬ. ನಾಳೆಯ ವ್ಲಾಗ್ ಈ ವಿಷಯ ಬಗ್ಗೆ ಎವ್ರಿ ಡೀಟೇಲ್ಸ್ ನಾನು ಶೇರ್ ಮಾಡ್ತೇನೆ. ತುಂಬ ಇಂಟ್ರೆಸ್ಟಿಂಗ್ ಹಾಗೂ ತುಂಬ ಖುಷಿ ಖುಷಿಯಾಗಿರ್ತದೆ. ಓಕೆ, ಸೊ ನಾಳೆಯ ವ್ಲಾಗಲ್ಲಿ ಸಿಗುವ. ಅಷ್ಟವರೆಗೆ take care, bye bye.
Here we meet once again.